ಹಾಯ್ ಹಲೋ ನಮಸ್ಕಾರ, welcome back to Anika Vlogs Kannada YouTube channel. ನಾನಿವತ್ತು ಸಂಜೆಯಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಂಜೆನೇ ಪೂಜೆ ಮಾಡ್ತಾ ಈ ರೀತಿ ವೈಬ್ಸ್ ಇತ್ತು. ಸರಿ, ಹಾಗೆ ಸಂಜೆ ಕಾಫಿ ಕುಡಿಯೋಣ, ಕಾಫಿ ಜೊತೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳ್ಬಿಟ್ಟು ಕಾರ್ನ್ ತೊಗೊಂಡಿದ್ದೆ.
ಒಬ್ಬ ಸಂಜೆ ಕಾಫಿ ಜೊತೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಈ ಕಾರ್ನ್ ಇದೆ, ಕಾರ್ನಲ್ಲಿ ಏನಾದರೂ ಮಾಡೋಣ, ಮಸಾಲ ಕಾರ್ನ್ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಫಸ್ಟು ಈ ಕಾರ್ನ ನೀಟಾಗಿ ವಾಶ್ ಮಾಡಿಕೊಂಡು ವೆಟ್ ವೈಪ್ಸ್ ಸಾರಿ ವೈಪ್ಸಲ್ಲಿ ನೀಟಾಗಿ ಇದನ್ನು ಏನು ವೆಟ್ನೆಸ್ ಇರುತ್ತೆ ಎಲ್ಲನೂ ತೆಕ್ಕೋಬೇಕು. ಸೊ ಈ ಥರ ಸ್ಟಿಕ್ಸ್ ಯೂಸ್ ಮಾಡಿ, ನಾನಿಲ್ಲಿ ಮಿನಿ ಟೂತ್ ಸ್ಟಿಕ್ಸ್ನ ಯೂಸ್ ಮಾಡಿದ್ದೀನಿ. ಬೇಕು ಅಂದರೆ ಲೆಂತಿಯಾಗೂ ಮಾಡ್ಕೋಬೋದು, ಈ ಸೈಜಲ್ಲೂ ಮಾಡ್ಕೋಬೋದು. ಬಟ್ ನನಗಿದು ಹೆವಿ ಇಷ್ಟು ಸೈಜ್ ಬೇಡ ಅಂತ ನಾನು ಈ ನಾರ್ಮಲ್ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ. ಶಾಪ್ರೈಟ್ ಈಸಿ ಡೇಸಲ್ಲೆಲ್ಲ ಇದು ಸಿಗುತ್ತೆ ಯೂಶ್ವಲಾಗಿ, ತೊಗೊಳ್ಳಿ. ಇದನ್ನು ಜಸ್ಟ್ ಈ ಥರ ಇಲ್ಲಿರುವಂಥ ಕಾರ್ನಿಗೆ ಈ ಥರ ಚುಚ್ಕೊಂಡ್ರೆ ನೀಟಾಗಿ ಒಳಗಡೆ ಹೋಗುತ್ತೆ. ಸೊ ಇದನ್ನು ಈಗಲೇ ಬಿಡಿಸ್ಕೋಬಾರ್ದು, ಸ್ವಲ್ಪ ಯಾವುದಾದ್ರೂ ಒಂದು ಬಿಡಿಸಿದ್ರೆ ನೀಟಾಗಿ ಹಿಂಗೆ ಒಂದು ಸ್ಲೈಸ್ ತೊಗೋಬೋದು, ತೋರಿಸ್ಕೊಡ್ತೀನಿ. ಬಟ್ ಅಷ್ಟರಲ್ಲಿ ಕಾರ್ನ ಈಸಿಯಾಗಿ ಈ ಥರ ಎಲ್ಲ ಚುಚ್ಕೊಂಡು ರೆಡಿ ಮಾಡ್ಕೊತೀನಿ. ಬೇಯಿಸ್ಕೋಬೇಕು, ಹಾಗಾಗಿ ಮಸಾಲ ಅಲ್ಲ, ಸೊ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಯಾರೂ ಮರೆಯಲ್ಲ, ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ. ನೋಡಿ ಈ ಥರ ಮಾಡ್ಕೋಬೇಕು. ಅದಕ್ಕೆ ಇಷ್ಟು ಸಾಕು. ಇದನ್ನು ಈಗ ಈ ಥರ ಮಾಡ್ಕೊಂಡಿದ್ದೀವಲ್ವ, ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಸೊ ಒಂದು ಪಾತ್ರೆನ ತೊಗೊಂಡು ಆಯಿಲ್ನ ಹಾಕ್ಕೊಳ್ಳೋಣ. ಎಷ್ಟು ಆಯಿಲ್ ಹಾಕ್ಕೊಂಡ್ರೆ ಅನ್ನುವಂಥ ಕ್ವಾಂಟಿಟಿ ಆ ಥರ ಎಲ್ಲ ಏನಿಲ್ಲ. ಎನಿ ಒನ್ ಒಂದು ಪ್ಯೂರ್ ಆಯಿಲ್ನ ತೊಗೊಂಡು ಅದರಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಒಬ್ಬಳಿಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಜನಕ್ಕೆ ಬೇಕು ಅಂದಾಗ ನೀವು ಜಾಸ್ತಿ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಕಾದಿದೆ, ಇವಾಗ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಈ ಥರ ಒಂದು ಕಾರ್ನ ಹಾಕ್ಕೊಂಡೆ. ಸಿಡೀತಿದೆ ಅಂದರೆ ಫಸ್ಟ್ ಕ್ಲಾಸಿಗೆ ಕಾದಿದೆ ಅಂತ. ಈಗ ನಾನು ಮಾಡ್ಕೊಂಡಿರುವಂಥ ಎಲ್ಲ ಕಾರ್ನ್ ಸ್ಟಿಕ್ಕನ್ನು ಈ ರೀತಿ ಇದರೊಳಗಡೆ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಸೊ ತುಂಬ ಹಸಿ ಇದೆ, ಬೇಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಅಷ್ಟು ಬಬಲ್ಸ್ ಹೇಳ್ತಾ ಇದೆ. ಸೊ ಇದು ನೀಟಾಗಿ ಬೇಯಲಿ, ಬೇಯೋವರೆಗೂ ಟೈಮ್ ತೊಗೊಳ್ಳೋಣ. ಏನೋ ಒಂಥರ ಸೌಂಡ್ ಕೇಳ್ತಿದೆ ಅಲ್ಲ, ಏನಿಲ್ಲ, ಪಕ್ಕದ ಮನೆಯಲ್ಲಿ ಮೇ ಬಿ ಇನ್ನೊಂದು ಒನ್ ಮಂತ್ ಅಥವಾ ಟೂ ಮಂತ್ಸಲ್ಲೇ ಗೃಹ ಪ್ರವೇಶ ಮಾಡ್ತಾರೆ ಅನಿಸುತ್ತೆ. ಅದಕ್ಕೋಸ್ಕರ ಇಂಟೀರಿಯರ್ ವರ್ಕೆಲ್ಲ ನಡೀತಾ ಇದೆಯಲ್ಲ, ಫುಲ್ ಸೌಂಡು. ಏನು ಮಾಡೋಕ್ಕಾಗಲ್ಲ, ನ್ಯಾಚುರಲಾಗಿ ವಾಯ್ಸ್ ಕೊಡಬೇಕು ಅಂದರೆ ಈ ಥರ ಆಗುತ್ತೆ. ಆ್ಯಂಡ್ ಇದು ನೀಟಾಗಿ ಈಗ ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಬೆಂದಿದೆ, ಇನ್ನೂ ಸ್ವಲ್ಪ ಬಬಲ್ಸ್ ಇದೆ, ಹಾಗಾಗಿ ಇನ್ನೊಂದು ಐದು ನಿಮಿಷ ಬೇಯಿಸ್ಕೋತೀನಿ. ನೋಡಿ ಈಗ ಕರೆಕ್ಟಾಗಿ ಒಂದು ಗೋಲ್ಡನ್ ಕಲರ್ ಬ್ರೌನ್ ಕಲರ್ ಆಗಿದೆ. ಈಗ ನಾನು ಇದನ್ನು ತಗೋತಾ ಇದ್ದೀನಿ. ಟಿಶ್ಯೂ ಮೇಲೆ ಹಾಕ್ಕೊಂಡ್ರೆ ನೀಟಾಗಿ ಆಯಿಲೆಲ್ಲ ಎಳ್ಕೊಳ್ಳುತ್ತೆ, ನಮಗೂ ಕೂಡ ಆಯಿಲ್ ಕಡಿಮೆ ಆಗುತ್ತೆ ಅಂತ ಅಷ್ಟೇ. ಸೊ ನೀಟಾಗಿ ಈ ರೀತಿ ಸೋರಿಸ್ಕೊಳ್ಳೋಣ. ಇಷ್ಟೇ, ತುಂಬಾ ಸಿಂಪಲ್ಲಾಗಿ ತುಂಬಾ ಈಸಿಯಾಗಿ ಆಯ್ತಲ್ವಾ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರು, ಹಾಗೆ ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕ್ಕೊಳ್ಳೋಣ. ನಾನು ಖಾರ ಜಾಸ್ತಿ ತಿನ್ನೋದ್ರಿಂದ ಖಾರದ ಪುಡಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ಳಿ. ಸೊ ನೋಡಿ, ಉಪ್ಪು ಅಷ್ಟೇ ಈ ರೀತಿ ಚೆನ್ನಾಗಿ ಉದುರಿಸ್ಕೋಬೇಕು. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಡೆಲಿಷಿಯಸ್ಸಾಗಿ ಕಾಣ್ತಿದೆ ಅಲ್ವಾ. ನನಗಂತೂ ಈ ಥರ ಎಲ್ಲ ಸ್ನ್ಯಾಕ್ಸ್ ತುಂಬಾ ಇಷ್ಟ. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ನಾರ್ಮಲಾಗಿ ಸ್ವೀಟ್ ಕಾರ್ನ ಜಾಸ್ತಿ ಯಾವ ಮಕ್ಕಳು ಲೈಕ್ ಮಾಡಲ್ಲ, ಹಾಗಾಗಿ ಈ ಥರ ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದಾದಮೇಲೆ ನಾನು ಕಾಫಿನ ಪಕ್ಕದಲ್ಲೇ ಇಟ್ಕೊಂಡಿದ್ದೆ ಫ್ರೈ ಮಾಡುವಾಗಲೇ. ಹಾಲು ಕೂಡ ಕಾದಿದೆ. ಶುಗರು ಕಾಫಿ ಪೌಡ್ರು ಎರಡನ್ನೂ ಹಾಕಿಟ್ಕೊಂಡಿದ್ದೀನಿ. ಆ್ಯಂಡ್ ಈಗ ಕಾಫಿಗೆ ಹಾಲನ್ನು ಹಾಕ್ಕೊಂಡ್ರೆ ಬಿಸಿ ಬಿಸಿಯಾದ ಗರಂ ಗರಂ ಫಿಲ್ಟರ್ ಕಾಫಿ ರೆಡಿ. ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ಕಾಫಿ ಜೊತೆ ಸ್ನ್ಯಾಕ್ಸು ನಾನು ತುಂಬ ರೇರಾಗಿ ಈ ಥರ ಎಲ್ಲ ಇಷ್ಟಪಟ್ಟು ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋದು. ಸರಿ, ಇವತ್ತೇಕೋ ತಿನ್ನಬೇಕು ಅನಿಸ್ತು ಅಂತೇಳಿ ಈ ರೀತಿ ಮಾಡ್ಕೊಂಡು ತಿಂದೆ.
ಸೊ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಕಟ್ ಮಾಡ್ಕೋಬೇಕು, ಇದನ್ನು ಪ್ಲೇಟಿಗೆ ಚೇಂಜ್ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಏನಪ್ಪ ಇಷ್ಟೊಂದು ಹಾಕಿದ್ದಾರೆ ಅನ್ಕೋಬೇಡಿ, ಸ್ವಲ್ಪ ಅವರೆಕಾಳು ಉಸ್ಲಿ ಮಾಡಬೇಕು. ಹಾಗೆ ಹಾಗಲಕಾಯಿ, ಅಭಿಯವ್ರಿಗೆ ಹಾಗಲಕಾಯಿ ಇಷ್ಟ ಆಗಲ್ಲ, ನಾನು ಅವರೆಕಾಯಿ ತಿನ್ನಲ್ಲ, ಹಾಗಾಗಿ <laughs> ಎರಡನ್ನೂ ಮಾಡಿಕೊಂಡು ಎರಡಕ್ಕೂ ಆಗಬೇಕು ಅಂತ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಅಕ್ಕಿರೊಟ್ಟಿ ಮಾಡ್ತಾಯಿದ್ದೀನಿ ಇವತ್ತು. ಸೊ ಎಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ಸಪ್ರೇಟ್ ಮಾಡ್ಕೊಬಿಡ್ತೀನಿ. ಈ ಟೊಮೆಟೊನ ಕಟ್ ಮಾಡ್ಕೊಂಡು ಹಾಗಲಕಾಯಿನ ಕಟ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. ಸೊ ನನಗೇನು ಒಬ್ಬಳೇ ಆಗಿರೋದ್ರಿಂದ ಒಂದು ಸಾಕು. ಒಂದು ಈ ಹಾಗಲಕಾಯಿನ ಚಿಪ್ಸ್ಗೆ ಅಂತ ಇಟ್ಬಿಡ್ತೀನಿ. ನಾಳೆ ಸ್ವಲ್ಪ ಇದನ್ನು ಚಿಪ್ಸ್ ಮಾಡ್ಕೋತೀನಿ. ಈ ಎರಡನ್ನೂ ಈಗ ಪಲ್ಯ ಮಾಡ್ಕೋತೀನಿ, ಸಾಕು ನನ್ನೊಬ್ಳಿಗೆ. ಕಟ್ ಮಾಡಿಕೊಂಡು ಅವರೆಕಾಳು ಬೇಯೋದಕ್ಕೆ ಅಂತ ಈ ಥರ ಪಾತ್ರೆ ಇಟ್ಕೊತಾ ಇದ್ದೀನಿ. ಪಾತ್ರೆ ತುಂಬ ಈ ಥರ ನೀರನ್ನ ಕಾಯಿಸಿ ಇಟ್ಕೊಂಡ್ರೆ ಇದು ಕುದಿಯುವಾಗ ಅವರೆಕಾಳನ್ನ ಹಾಕೋತೀನಿ ಉಸ್ಲಿಗೋಸ್ಕರ. ಸೊ ಅಷ್ಟರಲ್ಲಿ ಹಾಗಲಕಾಯಿನೆಲ್ಲ ನೀಟಾಗಿ ಕಟ್ ಮಾಡ್ಕೊಬಿಡ್ತೀನಿ.
ಹಾಗೆ ಎಲ್ಲ ವೆಜಿಟೇಬಲ್ಸು ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನೇನು ಫ್ರೈ ಮಾಡ್ಕೊಂಡಿದ್ನಲ್ಲ ಕಾರ್ನು, ಅದೇ ಒಂದು ಪಾತ್ರೆಗೇ ಆಯಿಲ್ನ ಹಾಕ್ಕೊಂಡು ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಹಾಕಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೋಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಕರಿಬೇವನ್ನು ಆ ಕಡೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದು ಫ್ರೈ ಆಗಿದೆ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂಥ ಹಾಗಲಕಾಯಿನ ಸೇರಿಸ್ಕೊತಾ ಇದ್ದೀನಿ. ಈ ಹಾಗಲಕಾಯಿ ಆಲ್ಮೋಸ್ಟ್ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಬೇಗ ಬೇಯಲಿ ಅಂತ. ಹಾಗೆ ಈ ಆಯಿಲ್ನ ಜಾಸ್ತಿನೂ ಹಾಕ್ಕೊಂಡಿದ್ದೆ, ಯಾಕಂದರೆ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟಾಗೂ ಬರುತ್ತೆ, ಬೇಗ ಬೇಯುತ್ತೆ, ಕಹಿನೂ ಕೂಡ ಹೋಗುತ್ತೆ. ಹಾಗಾಗಿ ನಾನು ಆ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗಲಕಾಯಿನ ಸುಮಾರು ಒಂದು ಹದಿನೈದು ನಿಮಿಷ ಆದರೂ ಬೇಯಿಸ್ಕೋಬೇಕು. ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ತಗೊಂಡು ನೋಡಿದ್ರೆ ಹಾಗಲಕಾಯಿ ಸ್ವಲ್ಪ ಸಾಫ್ಟಾಗಿರುತ್ತೆ.
ಚೆನ್ನಾಗಿ ಇದನ್ನು ಬಿಸಿಯಲ್ಲಿ ಫ್ಲೇಮ್, ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಕ ಟೊಮೆಟೊ ಹಾಕ್ಕೊಳ್ಳೋಣ. ನಾನೊಂದು ಮೂರು ನಾಲ್ಕು ಟೊಮೆಟೊನ ತೊಗೊಂಡಿದ್ದೀನಿ. ಹುಣಸೆ ಹುಳಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ನಾನಿಲ್ಲಿ ಹುಣಸೆ ಹುಳಿನ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ನಾಲ್ಕು ಟೊಮೆಟೊನ ಯಥೇಚ್ಛವಾಗಿ ಬಳಸಿ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಹುಳಿ ಇರೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಾಗುತ್ತೆ ಅಂತೇಳಿ ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಆದಮೇಲೆ ಮತ್ತೆ ಈ ರೀತಿ ತಿರುಗಿಸ್ಕೊತಾ ಇರಬೇಕು. ಎಷ್ಟು ಚೆನ್ನಾಗಿ ಈ ರೀತಿ ತಿರುಗಿಸ್ಕೊತಾ ಇರ್ತೀವೋ ತಳ ಹಿಡಿಯಲ್ಲ, ಅಷ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಆ್ಯಂಡ್ ಟೇಸ್ಟು ಬರುತ್ತೆ. ಚೆಕ್ ಮಾಡಿಕೊಂಡೆ ಇನ್ನೂ ಬೇಯಬೇಕಾಗಿತ್ತು. ಹಾಗಾಗಿ ನಾನೀಗ ಮತ್ತೆ ಇದಕ್ಕೆ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಪುಡಿನ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ, ಹಾಗಾಗಿ ನಾನು ಅದೇ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಬೇಳೆ ಸಾಂಬಾರು ಪುಡಿ ಬೇರೆ ಥರನೇ ಮಾಡಿಸ್ತೀವಿ ನಾವು. ಸ್ವಲ್ಪ ಉದ್ದಿನಕಾಳು, ಮೆಣಸು, ಜೀರಿಗೆ, ಕಡಲೆಕಾಳು, ಕರಿಬೇವು ಸೊಪ್ಪು, ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ ಈ ಥರ ಎಲ್ಲನೂ ಹಾಕಿ ಮಾಡಿಸುವಂಥದ್ದು ನಾವು. ಆ ಸಾಂಬಾರು ಪುಡಿನ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡು ಸ್ಪೂನಷ್ಟು ಹಾಕ್ಕೊಂಡು ನಾನೀಗ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀರನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಸೊ ಈಗ ನೋಡಿ ನೀರು ಕೂಡ ಡ್ರೈ ಆಗಿದೆ. ತುಂಬ ಟೇಸ್ಟಿಯಾಗಿ ಡೆಲಿಷಿಯಸ್ ಆಗಿ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಸೊ ಇದು ಇಷ್ಟೇ, ಇನ್ನೇನು ಇದಕ್ಕೆ ಎಕ್ಸ್ಟ್ರಾ ಬೇಕಾಗಿಲ್ಲ. ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ಹಾಗಲಕಾಯಿ ಪಲ್ಯ ಎಷ್ಟು ಟೇಸ್ಟಿಯಾಗಿ ಎಷ್ಟು ಡೆಲಿಷಿಯಸ್ ಆಗಿ ಕಾಣಿಸ್ತಿದೆ ಅಲ್ಲ. ಅಕ್ಕಿ ರೊಟ್ಟಿಗಂತೂ ಇದು ಸೂಪರ್ ಕಾಂಬಿನೇಷನ್ನು, ಹಾಗಾಗಿ ನಾವು ಇದನ್ನು ಮಾಡ್ಕೊಂಡಿದ್ದು. ಸೊ ರೆಡಿಯಾಗಿದೆ. ನೆಕ್ಸ್ಟು ಅವಲಕ್ಕಿ ಅವರೆಕಾಳು ಉಸ್ಲಿನ ಮಾಡ್ಕೊಳ್ಳೋಣ ಬನ್ನಿ. ಅವರೆಕಾಳು ಉಸ್ಲಿ ಮಾಡೋದಂತೂ ತುಂಬ ಸುಲಭ, ಇದಕ್ಕೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಬೇಡ. ಸೊ ಒಂದು ಫ್ರೈ ಪಾನ ತೊಗೊಂಡು ಆಯಿಲ್ನ ಹಾಕಿ ಅದಕ್ಕೆ ಸಾಸಿವೆ ಜೀರಿಗೆನ ಹಾಕಿ ಕರಿಬೇವಿನ ಸೊಪ್ಪನ್ನ ಹಾಕಿ, ಇದ್ದರೆ ಒಂದು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಈರುಳ್ಳಿನ ಹಾಕಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಗೋಲ್ಡನ್ ಕಲರ್ ಬರೋ ತನಕ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಮಸಾಲಾಸ್ ಏನೂ ಇಲ್ಲ ಇದಕ್ಕೆ, ತುಂಬಾ ಈಸಿ. ಮೇಯ್ನ್ ಇಂಗ್ರೀಡಿಯೆಂಟೇ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ. ಸೊ ನೋಡಿ ಈಗ ಚೆನ್ನಾಗಿ ಇದು ಫ್ರೈ ಆಗಿದೆ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಹುಚ್ಚೆಳ್ಳನ್ನು ಕೂಡ ಸ್ವಲ್ಪ ಹಾಕೋತಾ ಇದ್ದೀನಿ. ಹುಚ್ಚೆಳ್ಳು ಸಿಡಿಯುತ್ತೆ, ಹಾಗಾಗಿ ನಾನು ಇದನ್ನು ಲಾಸ್ಟಲ್ಲಿ ಹಾಕೋತಾ ಇರೋದು. ಸೊ ನೋಡಿ ಈಗ ಚೆನ್ನಾಗಿ ಹುಚ್ಚೆಳ್ಳು ಸಿಡಿದು ಒಂದು ಒಳ್ಳೆಯ ಘಮ ಘಮ ಕೊಡ್ತಾ ಇದೆ. ಈಗ ಇದಕ್ಕೆ ಬೇಯಿಸಿರುವಂಥ ಅವರೆಕಾಳನ್ನು ಈ ರೀತಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಬೆಂದಿರಬೇಕು, ಬೆ ತುಂಬ ಬೆಂದಷ್ಟು ರುಚಿ ಜಾಸ್ತಿ ಇದು. ನೋಡಿ ಈಗ ಅವರೆಕಾಳನ್ನ ನೀಟಾಗಿ ಈ ರೀತಿ ಬೇಯಿಸ್ಕೊಂಡು ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡಿ, ನೀರು ಇಲ್ದಿರ ಹಾಕಬೇಕು, ನೀರು ಜೊತೆ ಎಲ್ಲ. ಸೊ ಮಿಕ್ಸಪ್ ಮಾಡಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಈ ರೀತಿ ತಿರುಗಿಸ್ಕೊತಾ ಇದ್ದೀನಿ. ಅವರೆಕಾಳು ಬೇಯುವಾಗಲೇ ಉಪ್ಪು ಹಾಕ್ಕೊಂಡಿದ್ರೆ ಏನು ತೊಂದರೆ ಇಲ್ಲ, ಇಲ್ಲ ಆಮೇಲೆ ಹಾಕೋತೀನಿ ಅಂದ್ರೂ ನೋ ಪ್ರಾಬ್ಲಮ್. ನಾನು ಈಗ ಉಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ ಈಗ ಉಪ್ಪನ್ನು ಹಾಕಿ ಈ ರೀತಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು, ಇದಕ್ಕೆ ಎಣ್ಣೆನ ಯಥೇಚ್ಛವಾಗಿ ಹಾಕಬೇಕು. ಸೊ ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಕೂಡ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿ ಡೆಲಿಷಿಯಸ್ ಆಗಿ ಅವರೆಕಾಳು ಉಸ್ಲಿ ರೆಡಿ ಆಗುತ್ತೆ.
ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಈ ರೀತಿ ಗಾರ್ನಿಷಿಂಗ್ ಕೊಟ್ಟರೆ ಅವರೆಕಾಳು ಉಸ್ಲಿ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆ ಆರಾಮಾಗಿ ತಿನ್ಬೋದು. ಈಗ ರೊಟ್ಟಿನೂ ತಟ್ಕೊಂಬಿಡೋಣ ಬನ್ನಿ. ಕಲಸಿಟ್ಟಿದ್ದ ಅಕ್ಕಿ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿದೆ, ಒಂದು ಐದು ನಿಮಿಷ ಅಷ್ಟೇ ಆಯಿತು. ಸೊ ಈಗ ಈ ಅಕ್ಕಿ ಹಿಟ್ಟನ್ನು ನೀಟಾಗಿ ತಟ್ಕೊಳ್ಳೋಣ ರೊಟ್ಟಿ. ಅದಕ್ಕೆ ತುಂಬ ತೆಳುವಾಗಿಯೂ ಅಲ್ಲ, ತುಂಬ ದೊಡ್ಡದಾಗಿಯೂ ಅಲ್ಲ, ಒಂದು ಹದಕ್ಕೆ ನಾನು ರೊಟ್ಟಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಸಖತ್ ಸಾಫ್ಟಾಗಿ ಮೆದುವಾಗಿ ರೊಟ್ಟಿ ಹಿಟ್ಟು ಕಲಿಸ್ಕೋಬೇಕು, ಯಾವುದೇ ಥರ ಗಟ್ಟಿ ಗಟ್ಟಿಯೂ ಕಲಿಸ್ಕೋಬಾರ್ದು. ಈ ರ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬಿಸಿ ನೀರಲ್ಲಿ ಕಲಿಸ್ಕೋತಾರೆ, ಕೆಲವರು ಅನ್ನ ಮಿಕ್ಸ್ ಮಾಡ್ತಾರೆ, ತೆಳುವಾಗಿ ಬರುತ್ತೆ ಅಥವಾ ಇನ್ನೊಂದು ಆ ಥರ ಈ ಥರ ಅಂತ. ನಾನು ಯಾವ ಮೆಥಡ್ನೂ ಫಾಲೋ ಮಾಡಲ್ಲ, ತುಂಬ ಈಸಿಯಾಗಿ ನಾನು ಮಾಡ್ಕೊಳ್ಳುವಂಥದ್ದು. ನೋಡಿ, ಈಗ ಫ್ರೈ ಪ್ಯಾನ್ನ ತೊಗೊಂಡು ರೊಟ್ಟಿಗೆ ತವಾ ತೊಗೊಂಡು ಆಯಿಲ್ನ ಹಾಕಿ ಈ ರೀತಿ ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಸೊ ನಾನು ಈ ಥರ ಒಂದು ಶೀಟ್ನ ಯೂಸ್ ಮಾಡ್ತೀನಿ, ಪ್ಲಾಸ್ಟಿಕ್ ಪೇಪರೇ. ನೀಟಾಗಿ ಇದಕ್ಕೆ ಎಣ್ಣೆನ ಈ ಥರ ಸವರ್ಕೊಂಬಿಟ್ಟು ಹಿಟ್ಟನ್ನು ಈ ರೀತಿ ಒಂದು ರೊಟ್ಟಿಗಾಗೋಷ್ಟು ಹಿಟ್ಟನ್ನು ಉಂಡೆ ಕಟ್ಕೊಂಡು ಈ ರೀತಿ ಜಸ್ಟ್ ತಟ್ಕೊತಾ ಬಂದರೆ ಸಾಕು. ಕೈಯಲ್ಲಿ ಈ ರೀತಿ ತಟ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಸ್ಪ್ರೆಡ್ ಆಗುತ್ತೆ. ನನಗದೇನೋ ಗೊತ್ತಿಲ್ಲ, ನಂಗೆ ಯಾರೂ ಹೇಳ್ಕೊಟ್ಟಿಲ್ಲ, ನನಗೆ ನಾನೇ ಸುಮ್ಮನೆ ಕಲಿಸೋದು, ನನಗೆ ನಾನೇ ಸುಮ್ಮನೆ ತಟ್ಕೊಳ್ಳೋದು, ಈ ರೀತಿ ಮಾಡ್ತಾ ಬಂದೆ. ರೊಟ್ಟಿ ಪರ್ಫೆಕ್ಟಾಗಿ ಬರೋಕ್ಕೆ ಶುರು ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಎಲ್ಲ ಈಸಿಯಾಗಿ ಸ್ಪ್ರೆಡ್ ಆಗ್ತಾಯಿದೆ. ಹಾಗೆ ತೆಳುವಾಗಿ ಕೂಡ ಇದೆ, ಅದೇ ಥರ ಗಟ್ಟಿ ಇಲ್ಲ. ತುಂಬ ಈಸಿಯಾಗಿ ತಟ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ನೋಡಿ ಈಗ ಅಂಚು ಕಾದಿದೆ. ನಾನೀಗ ಆ ಥರ ಒಂದು ಎಡ್ಜನ್ನ ಹಿಡ್ಕೊಂಡು ಈ ರೀತಿ ಎತ್ತು ಹಾಕೋತೀನಿ. ಯಾಕೆ ನಾನು ಅಷ್ಟು ಎಡ್ಜ್ವರೆಗೂ ಹಾಕೋತೀನಿ ಅಂದರೆ ಪ್ಲಾಸ್ಟಿಕ್ಕು ಮೆಲ್ಟ್ ಆಗಬಾರ್ದು. ಬಿಸಿ ತವಾಗೆ ಪ್ಲಾಸ್ಟಿಕ್ ಹಾಕಿದಾಗ ಮೆಲ್ಟ್ ಆದರೆ ಅದೇ ನಮಗೆ ಆರೋಗ್ಯಕ್ಕೆ ಪ್ರಾಬ್ಲಮ್ ಆಗೋದು. ಅದಕ್ಕೋಸ್ಕರ ನಾನು ಪ್ಲಾಸ್ಟಿಕ್ ನಾನೇನು ಕಟ್ ಮಾಡ್ಕೊಂಡಿರೋ ಶೀಟ್ ಇದೆ ಅದರ ಎಡ್ಜ್ವರೆಗೂ ನೀಟಾಗಿ ತಟ್ಕೊಬಿಡ್ತೀನಿ. ಆವಾಗ ರೊಟ್ಟಿನೂ ಕೆಳಗೆ ನೀಟಾಗಿ ಟಚ್ ಆಗುತ್ತೆ, ಹಾಗೆ ಪ್ಲಾಸ್ಟಿಕ್ ಕೂಡ ನಮ್ಮ ಹೊಟ್ಟೆಗೆ ಸೇರೋದಿಲ್ಲ. ಸೊ ಇದು ಬೆಸ್ಟ್ ಟಿಪ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಆ್ಯಂಡ್ ನನ್ನ ಹತ್ರ ಬೇರೆ ರೊಟ್ಟಿ ತಟ್ಟೋದಕ್ಕೆ ಅಂತಲೇ ಶೀಟ್ಸ್ ಇದೆ, ಬಟ್ ಅದು ತುಂಬ ದೊಡ್ಡದು. ಅದನ್ನೀಗ ತಟ್ಟಿ ಅದನ್ನು ಹಾಕಿ ಮತ್ತೆ ಅದನ್ನು ಎತ್ತಿ ಮತ್ತೆ ವಾಶ್ ಮಾಡಿ ಅದೆಲ್ಲ ಆಗಲ್ಲ. ಇದು ಯೂಸ್ ಆ್ಯಂಡ್ ಥ್ರೋ ಅಂತ ಬೇಗ ಈ ಟಿಪ್ನ ಫಾಲೋ ಮಾಡಿಬಿಟ್ಟಿದ್ದೀನಿ ಅಷ್ಟೇ. ಸೊ ನೋಡಿ ರೊಟ್ಟಿ ಎಷ್ಟು ತೆಳುವಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಭಿಯವ್ರಿಗಂತೂ ಈ ಥರ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮಾಡಿಕೊಟ್ರೆ ಒಂದು ಐದರಿಂದ ಒಂದು ಐದಾದರೂ ತಿಂದೇ ತಿಂತಾರೆ. ಮೂರು ತಿನ್ನೋದವರು ಯೂಶ್ವಲಿ, ಬಟ್ ಒಂದು ಐದಾದರೂ ತಿಂದೇ ತಿಂತಾರೆ. ನೋಡಿ ತುಂಬ ಚೆನ್ನಾಗಿ ಟೂ ಸೈಡ್ಸು ಈ ಥರ ಬೇಯಿಸ್ಕೋಬೇಕು.
ಚೆನ್ನಾಗಿ ತೆಳುವಾಗಿ ಸಾಫ್ಟಾಗಿ ಬಂದಿದೆ. ಈಗ ಇದಕ್ಕೆ ನಾನು ಟೂ ಸೈಡು ಆಯಿಲ್ನ ಅಪ್ಲೈ ಮಾಡ್ಕೋತೀನಿ. ಆ್ಯಂಡ್ ಮತ್ತೊಂದು ರೊಟ್ಟಿನೂ ಕೂಡ ಹಾಕೋತಾ ಇದ್ದೀನಿ. ಅಟ್ಲೀಸ್ಟ್ ಅವ್ರು ತಿಂತಿರುವಾಗ ಎರಡು ರೊಟ್ಟಿ ಎರಡು ರೊಟ್ಟಿ ಆದರೂ ಮೊದಲೇ ಕೊಟ್ಟರೆ ತಿಂತಾ ಇರ್ತಾರೆ ಅಂತ. ಸೊ ಟೂ ಸೈಡು ಈ ರೀತಿ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಒಂದು ಸೈಡ್ ಅಂತೂ ನಾವು ತಟ್ಟುವಾಗ ಅಪ್ಲೈ ಮಾಡಿರ್ತೀವಿ, ಇನ್ನೊಂದು ಸೈಡಿಗೆ ಇಲ್ಲಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಸೊ ಚೆನ್ನಾಗಿ ಈ ರೀತಿ ಟೂ ಸೈಡು ಅಪ್ಲೈ ಬೇಯಿಸ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಅಭಿಯವ್ರಿಗೆ ಅಕ್ಕಿ ರೊಟ್ಟಿ, ಕಾಳು ಉಸ್ಲಿ ಒಂದು ವರ್ಷಕ್ಕೊಂದೇ ಸರಿ ನಾನು ಮಾಡ್ಕೊಳ್ಳೋದು, ಜಾಸ್ತಿ ಮಾಡಿಕೊಡಲ್ಲ. ಅಕ್ಕಿ ರೊಟ್ಟಿ ಮಾಡ್ಕೊಡ್ತಿರ್ತೀನಿ, ಬಟ್ ಅವರೆಕಾಯಿ ಅಂತೂ ಸೀಸನ್ ಇದ್ದಾಗಲೇ ತಿನ್ನಬೇಕಲ್ವಾ. ಸೊ ಉಸ್ಲಿ ಅಂತೂ ಒನ್ ಟೂ ಟೈಮ್ಸ್ ಮಾಡ್ತೀನಿ ಅಷ್ಟೇ, ಅದು ಸೀಸನ್ ಬಂದಾಗ. ಇನ್ನೇನು ಖಾಲಿ ಆಗ್ತಾ ಇದೆಯಲ್ಲ ಈ ಟೈಮಲ್ಲಿ ಇದನ್ನು ಮಾಡಿಕೊಡ್ತಾಯಿದ್ದೀನಿ ಅಷ್ಟೇ. ಒಳ್ಳೆ ಕಾಂಬಿನೇಷನು, ನೀವು ಯಾರಾದರೂ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಡೆಲಿಷಿಯಸ್ ಆಗಿರುತ್ತೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಹಾಗಲಕಾಯಿ ಪಲ್ಯನೂ ಕೊಟ್ಟಿದ್ದೀನಿ, ಅವ್ರಿಗೆ ಇಷ್ಟ ಆಗಲ್ಲ, ಬಟ್ ಏನಂತಾರೆ ಗೊತ್ತಿಲ್ಲ, ನೋಡೋಣ ಅವ್ರಿಗೆ ಕೊಟ್ಟರೆ ಹೇಗೆ ಹೇಳ್ತಾರೆ ಅಂತ. ಸೊ ಫೈನಲಿ ಹೀಗೆ ರೆಡಿ ಆಯಿತು, ಅವ್ರಿಗೆ ಕೊಡ್ತಾಯಿದ್ದೀನಿ.
ನೋಡ್ತಾ ಇದ್ದರೆ
ನೋಡ್ತಾ ಇದ್ರೇ ನೋಡ್ತಾನೇ ಇರಬೇಕು ಅನ್ನಿಸ್ತಿದೆ, ಯಾಕಂದರೆ ಕಲರ್ಫುಲ್ ಆಗಿದೆಯಲ್ಲ ಓವರಾಲ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹಾಗಲಕಾಯಿ ಪಲ್ಯ ಟೇಸ್ಟ್ ಹೇಳಿ ಫಸ್ಟ್.
ಅದು ನಾನು ತಿನ್ನಲ್ವಲ್ಲ, ಇಲ್ಲ ನಿನಗೋಸ್ಕರ ತಿಂತೀನಿ.
ತಿನ್ನಬೇಕು ಅಂತ ಕೊಟ್ಟಿರೋದು.
ನೈಸ್.
ಹ್ಞೂ, ಇದು ರೊಟ್ಟಿ ಸಾಫ್ಟ್ ಇದೆಯಾ?
ಹ್ಞೂ, ಸಾಫ್ಟ್ ಇದೆ, ರೊಟ್ಟಿ ಸಾಫ್ಟ್ ಇದೆ. ಇದು ಸ್ವಲ್ಪ ಡ್ರೈ ಆಯ್ತಲ್ಲ.
ಹೌದಾ?
ನೈಸ್, ತುಂಬ ಚೆನ್ನಾಗಿ.
ಚೆನ್ನಾಗಿದೆಯಾ? ಓಕೆ,
thank you.
ನಾನು ಊಟಕ್ಕೆ ಹಾಕೋ ಬರ್ತೀನಿ.
ಹ್ಞೂ, ಓಕೆ.
ಸೊ ಫೈನಲಿ ನಾನು ಕೂಡ ಊಟಕ್ಕೆ ಹಾಕ್ಕೊಂಡೆ, ತಿಂದೆ, ವಾಕ್ ಮಾಡಿದೆ. ಸೊ ಇಷ್ಟೇ ಲಾಗ್ ಇವತ್ತು. ಮತ್ತೊಂದು ಹೊಸ ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.